Hi friends, welcome to my channel. Friends, ಮಲ್ಲಿಗೆ ಗಿಡದಲ್ಲಿ ಇವಾಗ ಸಾಕಷ್ಟು ಹೂವಾಗ್ತಾ ಉಂಟು. ನನ್ನ ಗಿಡ ಯಾವ ರೀತಿ ಇದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ನಿಮಗೂ ಕೂಡ ಮಲ್ಲಿಗೆ ಇವಾಗ ಎಷ್ಟಾಗ್ತಾ ಉಂಟು ಅಂತ ಹೇಳಿ ದಯವಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮಲ್ಲಿಗೆ ಗಿಡದಲ್ಲಿ ಮಳೆಗಾಲದಲ್ಲಿಯೂ ಕೂಡ ಹೂವು ಆಗ್ತಾ ಉಂಟು, ಅದು ಕೂಡ ಸಿಕ್ಕಾಪಟ್ಟೆ ಹೂವು ಆಗ್ತಾ ಉಂಟು. ನಾನಿವಾಗ ಮಾತ್ರ ಮಾರ್ಕೆಟ್ಗೆ ಕೊಡ್ತಾ ಇಲ್ಲ. ನನಗೆ ಹೂ ಕಟ್ಟಿ ಕಟ್ಟಿ ಸಿಕ್ಕಾಪಟ್ಟೆ ಕುತ್ತಿಗೆ ನೋವು ಬಂದುಬಿಟ್ಟಿದೆ. ಹಾಗಾಗಿ ಉಂಟಲ್ವ, ಕುತ್ತಿಗೆಗೆ ಹೆಚ್ಚು ಬಲ ಹಾಕಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ನನಗೆ ಹೂವೆಲ್ಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನು ಇವಾಗ ಮಾರುಕಟ್ಟೆಗೆ ಕೊಡ್ತಾ ಇಲ್ಲ. ನನಗೆ ಎಷ್ಟು ಕಟ್ಟಲಿಕ್ಕೆ ಸಾಧ್ಯ ಇದೆ ನೋಡಿ, ಅದು ಕೂಡ ನಾನು ಇವಾಗ ಹಗ್ಗದಲ್ಲಿ ಕಟ್ಟುವುದಲ್ಲ, ಬರೀ ಸೂಜಿ ನೂಲಲ್ಲಿ ನೇಯುವಂಥದ್ದು. ಹಾಗೆ ಮಾಡಿ ನಾನು ದೇವರಿಗೆ ಹಾಕ್ತೇನೆ ನೋಡಿ. ಇದು ನಾನು ನೆಲದಲ್ಲಿ ನೆಟ್ಟಂಥ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೆಲದಲ್ಲಿ ನೆಟ್ಟಿರುವಂಥದ್ದು. ಪಾಟ್ ಮತ್ತು ನೆಲಕ್ಕೆ ಕಂಪೇರ್ ಮಾಡಿದರೆ ನೆಲದಲ್ಲಿ ತುಂಬ ಚೆನ್ನಾಗಿ ಗಿಡ ಬರ್ತದೆ. ಇದಕ್ಕೆ ನೋಡಿ ನನ್ನ ಗಿಡವೇ ಸಾಕ್ಷಿ ಅಂತ ಹೇಳ್ಬೋದು. ಇದು ಪಾಟಲ್ಲಿರುವಂಥ ಗಿಡ, ಇದರಲ್ಲಿ ಕೂಡ ಸಿಕ್ಕಾಪಟ್ಟೆ ಹೂವು ಆಗ್ತಾ ಉಂಟು. ಮೊಗ್ಗುಗಳು ಕೂಡ ತುಂಬ ದೊಡ್ಡದಾಗಿ ಉಂಟು. ಇವಾಗ ಮಳೆ ಬಂದರೂ ಕೂಡ ಉಂಟಲ್ವ, ಕೆಲವೊಂದು ಸಲ ಮೊಗ್ಗುಗಳು ತೀರಾ ಸಣ್ಣದಾಗಿ ಬರ್ತದೆ. ಬಟ್ ಇವಾಗ ನನ್ನ ಗಿಡದಲ್ಲಿರುವಂಥ ಮೊಗ್ಗುಗಳು ಉಂಟಲ್ವ, ತುಂಬ ದೊಡ್ಡ ದೊಡ್ಡದಾಗಿಯೇ ಉಂಟು, ತೀರಾ ಸಣ್ಣದಾಗಿಲ್ಲ ನೋಡಿ. ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಮೊಗ್ಗುಗಳು ತುಂಬ ದೊಡ್ಡದುಂಟು. ಮತ್ತು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಮಳೆಗಾಲದಲ್ಲಿ ಕೂಡ ಹೂವು ಸಿಗಬೇಕಾದ್ರೆ ಮಲ್ಟಿಪ್ಲೆಕ್ಸನ್ನು ಎವ್ರಿ 15 ಡೇಸ್ಗೊಮ್ಮೆ ನೀವು ಹಾಕ್ತಾ ಬಂದರೆ ಉಂಟಲ್ವ, ಮಳೆಗಾಲದಲ್ಲಿಯೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳಾಗ್ತದೆ. ಆದರೆ ಮಳೆ ಬರುವಾಗ ಮಾತ್ರ ಹಾಕಬಾರ್ದು, ಸ್ವಲ್ಪ ಬಿಸಿಲಿರುವಾಗ ಈ ಮಳೆಯ ಸೀಸನಲ್ಲಿ ನೀವು ಹಾಕೋದಾದರೆ ಅದಕ್ಕೆ ಗಮ್ಮನ್ನು ಮಿಕ್ಸ್ ಮಾಡಿ ಹಾಕಿದರೆ ಅದು ಗಿಡದಲ್ಲಿ ನಿಲ್ತದೆ. ಖಾಲಿ ಬರೀ ಲಿಕ್ವಿಡನ್ನು ಸ್ಪ್ರೇ ಮಾಡಿದರೆ ಉಂಟಲ್ವ, ಅದು ನಿಲ್ಲುವುದಿಲ್ಲ. ಮಳೆ ಬಂದಾಗ ಅದರೊಟ್ಟಿಗೆ ಅದು ಅರ್ದು ಹೋಗ್ತದೆ. ಹಾಗಾಗಿ ನೀವು ಮಳೆಗೆ ಅದನ್ನು ಹಾಕೋದಾದರೆ ಗಮ್ಮನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ಹೆಚ್ಚಿನ ಪ್ರಯೋಜನವನ್ನು ನಮ್ಮ ಗಿಡದಲ್ಲಿ ಕಾಣ್ಬೋದು. ಹೆಚ್ಚಿನ ರೀತಿಯಲ್ಲಿ ಹೂಗಳು ಕೂಡ ಆಗ್ತದೆ. ಇವಾಗ ಕಂಟಿನ್ಯೂಸ್ ಆಗಿ ಮಳೆನೇ ಬರ್ತಾ ಇಲ್ಲ, ಒಮ್ಮೊಮ್ಮೆ ಬಿಸಿಲು ಕೂಡ ಉಂಟು. ಹಾಗಾಗಿ ಗಿಡ ಕೂಡ ಚೆನ್ನಾಗಿ ಚಿಗುರ್ತಾ ಉಂಟು. ಅದೇ ರೀತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೊಗ್ಗು ಕೂಡ ಸಿಗ್ತಾ ಉಂಟು. ಇನ್ನು ಕೆಲವು ಗಿಡದಲ್ಲಿ ಪಾಚಿ ಹಿಡ್ದಾಗೆ ಆಗಿದೆ. ಅದಕ್ಕೆ ಮೇನ್ ರೀಸನ್ ಅಂದರೆ ನಾವು ಹೆಚ್ಚಾಗಿ ಕಡಲೆ ಹಿಂಡಿಯನ್ನು ಬಳಸೋದ್ರಿಂದ ಅಂಥ ಸಮಸ್ಯೆಗಳು ಬರ್ತದೆ. ಅದಕ್ಕೆ ನೀವು ಮೆಡಿಸಿನ್ ಎಲ್ಲ ಸಿಗ್ತಾ ಇಲ್ಲ ಅಂಗಡಿಯಲ್ಲಿ ಕೂಡ. ಅದಕ್ಕೆ ನೀವು ಈ ಸುಡು ಮಣ್ಣನ್ನು ಹಾಕಿದರೆ, ಈ ಮಳೆಗಾಲದಲ್ಲಿ ಸ್ವಲ್ಪ ಸುಡು ಮಣ್ಣನ್ನು ಗಿಡದ ಬುಡಕ್ಕೆ ಹಾಕಿದರೆ ತುಂಬಾ ಒಳ್ಳೆಯದಾಗ್ತದೆ. ಇನ್ನೂ ಸುಡು ಮಣ್ಣೆಲ್ಲ ಹಾಕ್ಬೋದು, ಯಾಕೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿತಾ ಇದ್ರೆ ಉಂಟಲ್ವ, ಸುಡು ಮಣ್ಣು ಗಿಡಗಳಿಗೆ ತುಂಬ ಉಪಯುಕ್ತವಾಗ್ತದೆ. ಇಲ್ಲಾಂದರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕೊಡಬೇಕು. ಆದರೆ ಇವಾಗ ಮಳೆಯ ಸೀಸನ್ ಆಗಿರೋದ್ರಿಂದ ನೀರು ಗಿಡಗಳಿಗೆ ಅಷ್ಟಾಗಿ ಬೇಕು ಅಂತ ಆಗ್ತಾ ಇಲ್ಲ. ಮಳೆ ಬಂದಾಗ ಮಾತ್ರ ಗಿಡದ ಬುಡಕ್ಕೆ ಯಾವುದೇ ರೀತಿಯಾಗಿ ಅಟ್ಟಿ ಗೊಬ್ಬರವನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಆ ಗಿಡ ಅಲ್ಲಿಯೇ ಕೊಳೆತೋಗಿ ಸಾಯುವಂಥ ಚಾನ್ಸಸ್ ತುಂಬ ಇರುತ್ತೆ. ಆದಷ್ಟು ನೀವು ಈ ಮಳೆಗಾಲದಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ಯೂಸ್ ಮಾಡಿದರೆ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳನ್ನು ಕಾಣ್ಬೋದು.
ಇವಾಗ ಗಿಡ ನೋಡಿ ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಉಂಟು. ಅದು ಯಾಕೆಂದರೆ ಇವಾಗ ಮಳೆ ಬಿಸಿಲು ಎರಡು ಕೂಡ ಇರೋದ್ರಿಂದ ಹಾಗೆ ಕಾಣ್ತಾ ಉಂಟು. ಇನ್ನು ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಈ ಥರ ಇರುವುದಿಲ್ಲ ಗಿಡ, ತುಂಬ ಹಳದಿ ರೋಗಗಳು ಸ್ಟಾರ್ಟ್ ಆಗ್ತದೆ, ಮತ್ತು ಎಲೆ ಉದುರುವಂಥ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಅದೇ ರೀತಿಯಾಗಿ ಗೆಲ್ಲುಗಳು ಸಾಯುವಂಥ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಇದೆಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕಂದ್ರೆ ಮಳೆ ಸ್ವಲ್ಪ ಕಡಿಮೆ ಆದಾಗ, ಅಂದರೆ ಆಗಸ್ಟ್ ಸೆಪ್ಟೆಂಬರ್ ಈ ಟೈಮಲ್ಲಿ ನೀವು ಗಿಡವನ್ನು ಪ್ರೂನಿಂಗನ್ನು ಮಾಡ್ಕೊಳ್ಬೇಕು. ಗಿಡ ಪ್ರೂನಿಂಗ್ ಮಾಡಿದ ನಂತರ ಗಿಡಕ್ಕೆ ತಪ್ಪದೆ ಬ್ಲೂ ಕಾಫ್ ಫಂಗಿಸೈಡನ್ನು ಹಾಕಿದ್ರೆ ಉಂಟಲ್ವ, ಎಲೆ ಉದುರುವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಗೆಲ್ಲು ಸಾಯುವ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಎಲೆಗಳು ಏನು ಹಳದಿ ಆಗ್ತದೆ ನೋಡಿ, ಅದು ಕೂಡ ಅದರಲ್ಲಿ ಕಡಿಮೆ ಆಗ್ತದೆ. ಅದನ್ನು ನಾನು ನನ್ನ ಗಿಡಗಳಿಗೆ ಅಪ್ಲೈ ಮಾಡಿದ್ದೇನೆ, ಅದರಿಂದ ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆ ಬ್ಲೂ ಕಾಫ್ 50 ಫಂಗಿಸೈಡ್ ಯಾವುದೇ ಕೆಮಿಕಲ್ಸ್ ಶಾಪಲ್ಲಿ ಕೂಡ ಸಿಗ್ತದೆ. ಬ್ಲೂ ಕಾಫ್ 50 ಫಂಗಿಸೈಡ್ ಅಂತ ಅದರ ಹೆಸರು. ಅದನ್ನು ನೀವು ಒಂದು ಹಸಿರು ಕಲರ್ ರೀತಿಯಲ್ಲಿ ಪೌಡರ್ ಥರ ಇರುತ್ತೆ, ಅದನ್ನು ನೀವು 3 ಲೀಟರ್ ಅಥವಾ 5 ಲೀಟರ್ ನೀರಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಗಿಡಗಳಿಗೆ ಸಿಂಪಡಣೆಯನ್ನು ಮಾಡಿಕೊಳ್ಬೇಕು. ಸರಿಯಾದಂಥ ಬಿಸಿಲಿರುವಾಗಲೇ ಸಿಂಪಡಣೆಯನ್ನು ಮಾಡಿಕೊಳ್ಬೇಕು. ಗಿಡವನ್ನು ಕಂಪ್ಲೀಟಾಗಿ ಪ್ರೂನಿಂಗನ್ನು ಮಾಡಿದ ನಂತರವೇ ಅದನ್ನು ಹಾಕಿಕೊಳ್ಬೇಕು. ಅದನ್ನು ಮಾತ್ರ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹಾಕಲಿಕ್ಕೆ ಇರುವಂಥದ್ದು. ಅದನ್ನು ಹಾಕಿದರೆ ನಿಮ್ಮ ಗಿಡದಲ್ಲಿ ಎಲ್ಲ ಸಮಸ್ಯೆಗಳು ಏನು ಬರ್ತದೆ ನೋಡಿ, ಅದೆಲ್ಲ ನಿವಾರಣೆ ಆಗುತ್ತೆ. ಬರುವಂತಹ ಚಿಗುರುಗಳು ಉತ್ತಮ ರೀತಿಯಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಒಳ್ಳೆಯ ರೀತಿಯಲ್ಲಿ ಹೂವನ್ನು ಕೂಡ ಕೊಡುವಂಥದ್ದು. ಇನ್ನು ಗಿಡಗಳಿಗೆ ಹೆಚ್ಚಿನ ರೀತಿಯಲ್ಲಿ ಕಡಲೆ ಹಿಂಡಿಯನ್ನು ಉಪಯೋಗಿಸಿದರೆ ಗಿಡದಲ್ಲಿ ಪಾಚಿ ಥರ ಬರ್ತದೆ. ಹಾಗಾಗಿ ಕಡಲೆ ಹಿಂಡಿಯನ್ನು ಕೂಡ ಆದಷ್ಟು ಮಿತ ಪ್ರಮಾಣದಲ್ಲಿ ಹಾಕಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಕಡಲೆ ಹಿಂಡಿಯನ್ನು ಹೆಚ್ಚಿನ ರೀತಿಯಲ್ಲಿ ಹಾಕಿದರೆ ಏನಾಗ್ತದೆ ಅಂದರೆ ಗಿಡದ ತುಂಬ ಎಲೆಗಳೇ ಜಾಸ್ತಿ ಆಗ್ತದೆ. ಯಾಕೆಂದರೆ ನಾನು ನೆಲದಲ್ಲಿ ನೆಟ್ಟಿರುವಂಥ ಗಿಡಗಳಿಗೆ ಕಡಲೆ ಹಿಂಡಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದ್ದೇನೆ. ಆದರೆ ಅದರಲ್ಲಿ ನಾನು ನೋಡಿದ ಮಟ್ಟಿಗೆ, ನನ್ನ ಒಂದು ಅನುಭವಕ್ಕೆ ಬಂದಂಥ ಮಟ್ಟಿಗೆ ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಎಲೆಗಳೇ ಇದೆ, ಹೂಗಳು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಬಟ್ ಒಳ್ಳೆ ರೀತಿಯಲ್ಲಿ ಆ ಗಿಡ ಬೆಳೆದು ಬಂದಿದೆ ಮಾತ್ರ. ಆದರೆ ನನ್ನ ಅಭಿಪ್ರಾಯದ ಪ್ರಕಾರ ಕಡಲೆ ಹಿಂಡಿಯನ್ನು ಹೆಚ್ಚು ಹಾಕಿದರೆ ಹೆಚ್ಚಿನ ರೀತಿಯಲ್ಲಿ ಎಲೆಗಳೇ ಹುಟ್ಟಿಕೊಳ್ಳುತ್ತದೆ ಅನ್ನೋ ಒಂದು ನನಗೆ ಕೂಡ ಡೌಟ್ ಉಂಟು. ಅದರ ಬಗ್ಗೆ ಗೊತ್ತಿದ್ದವರು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಅದರಿಂದ ತುಂಬ ಹೆಲ್ಪ್ ಆಗ್ತದೆ. ಇನ್ನು ಗಿಡಗಳಿಗೆ ಬೇಕಾಗುವಂಥ ಗೊಬ್ಬರವನ್ನು ನೀವು ಮಳೆಗಾಲದಲ್ಲಿ ಕೊಡಬಾರ್ದು. ಮಳೆಗಾಲದಲ್ಲಿ ಆದಷ್ಟು ಲಿಕ್ವಿಡ್ ಟೈಪಲ್ಲಿ ಏನು ಸಿಗ್ತದೆ ನೋಡಿ, ಅದನ್ನೇ ಹಾಕ್ಕೊಳ್ಬೇಕು. ಇನ್ನು ಗಿಡದಲ್ಲಿ ಹೆಚ್ಚಿನ ಪ್ರಮಾಣದ ಹುಳಗಳು ಬಂದರೆ ಅದಕ್ಕೆ ಬೇವಿನ ಎಣ್ಣೆಯನ್ನು ಸಿಂಪಡಣೆಯನ್ನು ಮಾಡೋದ್ರಿಂದ ಕೂಡ ಹುಳಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗ್ತದೆ. ಮಳೆಗಾಲದಲ್ಲಿ ಬುಡಕ್ಕೆ ಯಾವುದೇ ರೀತಿಯಂಥ ಕೊಳೆಯುವಂಥ ಗೊಬ್ಬರವನ್ನು ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಗಿಡ ಅಲ್ಲೇ ಕೊಳೆತು ಸತ್ತೋಗ್ತದೆ. ಹಾಗಾಗಿ ಕೊಳೆಯುವಂಥ ಗೊಬ್ಬರವನ್ನು ದಯವಿಟ್ಟು ಗಿಡಗಳಿಗೆ ಮಳೆಗಾಲದಲ್ಲಿ ಉಪಯೋಗಕ್ಕೆ ಮಾಡಬೇಡಿ.
ನಾನು ಮಳೆಗಾಲದಲ್ಲಿ ಉಪಯೋಗಿಸುವಂಥ ಫರ್ಟಿಲೈಸರ್ ಯಾವುದಂದರೆ, ಒಂದು ಮಲ್ಟಿಪ್ಲೆಕ್ಸನ್ನು ಹಾಕ್ತೇನೆ, ಮತ್ತೊಂದು ಸುಜಾಲವನ್ನು ಹಾಕ್ತೇನೆ. ಈ ಎರಡು ಹಾಕೋದ್ರಿಂದ ಉಂಟಲ್ವ, ಒಳ್ಳೆಯ ರೀತಿಯಲ್ಲಿ ಗಿಡ ಚಿಗುರೆಲ್ಲ ಬರ್ತದೆ. ಅದೇ ರೀತಿಯಾಗಿ ಗಿಡದಲ್ಲಿ ಸ್ವಲ್ಪ ಇಳುವರಿಯನ್ನು ಕಾಣ್ಬೋದು. ಮಳೆ ಬಂದ ನಂತರ ಗಿಡದಲ್ಲಿ ಇಳುವರಿ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ರೇಟ್ ಕೂಡ ಹೈ ಇರ್ತದೆ. ನಮಗೆ ಆ ಟೈಮಲ್ಲಿ ಉಂಟಲ್ವ, ಅರ್ಧ ಚೆಂಡು ಹೂವಾದರೂ ಕೂಡ ಲಾಭನೇ ಅಂತ ಹೇಳ್ಬೋದು. ಹಾಗಾಗಿ ನಾನು ಎವ್ರಿ 15 ಡೇಸ್ಗೊಮ್ಮೆ ಒಮ್ಮೆ ಮಲ್ಟಿಪ್ಲೆಕ್ಸನ್ನು ಬಳಕೆ ಮಾಡಿದರೆ ಮತ್ತು 15 ಡೇಸ್ ಆದ ನಂತರ ಸುಜಾಲವನ್ನು ಬಳಕೆ ಮಾಡ್ತೇನೆ. ಇದರಿಂದ ನನ್ನ ಗಿಡದಲ್ಲಿ ಒಳ್ಳೆಯ ರಿಸಲ್ಟನ್ನು ನಾನು ಕಂಡಿದ್ದೇನೆ. ಹಾಗಾಗಿ ಅದನ್ನು ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ತಾ ಇದ್ದೇನೆ. ಇನ್ನು ಮಳೆಗಾಲದಲ್ಲಿ ಯಾವುದೇ ರೀತಿಯಾಗಿ ಗಿಡವನ್ನು ಪ್ರೂನಿಂಗನ್ನು ಮಾಡಲಿಕ್ಕೆ ಹೋಗಬೇಡಿ. ಗಿಡದ ಒಳಗಡೆ ನೀರು ತುಂಬಿದ್ರೆ ಉಂಟಲ್ವ, ಬರುವಂಥ ಗೆಲ್ಲುಗಳು ತುಂಬ ಸಪೂರವಾಗಿ ಬರ್ತದೆ. ಅದರಲ್ಲಿ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಹೂಗಳು ಸಿಗುವುದಿಲ್ಲ. ಹಾಗಾಗಿ ದಯವಿಟ್ಟು ಯಾರು ಈ ಜೂನ್ ಜುಲೈ ಅಲ್ಲಿ ಗಿಡವನ್ನು ಪ್ರೂನಿಂಗ್ ಮಾಡಲೇಬೇಡಿ. ನಿಮಗೆ ಪ್ರೂನಿಂಗ್ ಮಾಡಬೇಕು ಅಂತ ಆದರೆ ಆಗಸ್ಟ್ ಎಂಡಲ್ಲಿ, ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಪ್ರೂನಿಂಗನ್ನು ಮಾಡ್ಕೊಳ್ಬೋದು. ಅನಂತರ ಹೂಗಳು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಟೈಮಲ್ಲಿ ಪ್ರೂನಿಂಗ್ ಮಾಡಿದರೆ ಬರುವಂಥ ಗೆಲ್ಲುಗಳು ಕೂಡ ಚೆನ್ನಾಗಿ ಬರ್ತದೆ. ಅದೇ ರೀತಿಯಾಗಿ ಹೆಚ್ಚಿನ ಇಳುವರಿಯನ್ನು ನಾವು ನಮ್ಮ ಗಿಡದಲ್ಲಿ ಕಾಣ್ಬೋದು. ಪ್ರೂನಿಂಗನ್ನು ಮಾಡಿದರೆ ಮಾತ್ರ ಗಿಡ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಹೆಚ್ಚಿನ ರೀತಿಯಲ್ಲಿ ಮೊಗ್ಗುಗಳನ್ನು ಕೊಡುವಂಥದ್ದು. ಹಾಗಾಗಿ ಪ್ರೂನಿಂಗನ್ನು ಮಾಡಲೇಬೇಕು. ವರ್ಷಕ್ಕೆ ಒಂದು ಬಾರಿ ಆದರೂ ಪ್ರೂನಿಂಗನ್ನು ಮಾಡಲೇಬೇಕು. ಆದರೆ ಅದಕ್ಕೆ ಮಳೆಗಾಲ ಒಳ್ಳೆಯ ಟೈಮ್ ಅಲ್ಲ. ಆಗಸ್ಟ್ ಎಂಡ್, ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಪ್ರೂನಿಂಗನ್ನು ಮಾಡ್ಕೊಳ್ಬೋದು. ಇನ್ನು ಮಲ್ಲಿಗೆ ಗಿಡದಲ್ಲಿ ಉಂಟಲ್ವ, ಜಾಸ್ತಿ ಮಳೆ ಬಂದರೆ ಎಲೆ ಎಲ್ಲ ಹಳದಿ ಆಗ್ತದೆ. ಅದಕ್ಕೆ ಯಾವುದೇ ರೀತಿಯ ಔಷಧಿಯನ್ನು ಸಿಂಪಡಣೆ ಮಾಡಬೇಕಂತಿಲ್ಲ. ಅದು ಆಟೋಮೆಟಿಕ್ಕಾಗಿ ಬಿಸಿಲು ಬಂದಾಗ ಆ ಗಿಡದಲ್ಲಿ ಹಳದಿ ರೋಗ ಏನು ನಿವಾರಣೆ ಆಗ್ತದೆ. ಹೆಚ್ಚಿನ ರೀತಿಯಲ್ಲಿ ಮಳೆನೇ ಸುರಿಯೋದ್ರಿಂದ ಆ ಗಿಡದಲ್ಲಿ ಹಳದಿ ರೋಗದ ಸಮಸ್ಯೆಗಳು ಕಾಣುವಂಥದ್ದು. ಇದು ನೋಡಿ, ಮಳೆಗಾಲದಲ್ಲಿ ಸಿಕ್ಕಿರುವಂಥ ಮೊಗ್ಗುಗಳು ನನಗೆ. ಇದು ಮೊಗ್ಗುಗಳು ನೋಡಿ, ತುಂಬ ದೊಡ್ಡದಾಗಿಯೇ ಉಂಟು. ಬೇಸಿಗೆ ಕಾಲದಲ್ಲಿ ಹೇಗಿತ್ತು ಅದೇ ರೀತಿಯಾಗಿ ಮೊಗ್ಗುಗಳಿವೆ, ತೀರಾ ಸಣ್ಣದಾಗಿ ಇಲ್ಲ. ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಕಾಣಬಹುದು. ಬಿಸಿಲು ಬಿದ್ದಾಗ ನೋಡಿ, ಮೊಗ್ಗುಗಳು ತುಂಬ ದೊಡ್ಡದಾಗಿ ಬರ್ತದೆ. ಬಿಸಿಲು ಇಲ್ಲದೇ ಇದ್ದರೆ, ಬರೀ ಮಳೆನೇ ಬಂದರೆ ಮೊಗ್ಗುಗಳು ತೀರಾ ಸಣ್ಣದಾಗಿ ಬರ್ತದೆ. ಆವಾಗ ನಮಗೆ ಗೊತ್ತಾಗ್ತದೆ ಮಲ್ಲಿಗೆ ಗಿಡಗಳು ಬಿಸಿಲನ್ನು ಎಷ್ಟು ಇಷ್ಟಪಡ್ತದೆ ಅಂತ ಹೇಳಿ. ನೋಡಿ, ಗಿಡಗಳಿಗೆ ಬಿಸಿಲು ಅನ್ನೋದು ತುಂಬ ಮುಖ್ಯ. ಗಿಡದಲ್ಲಿ ಮೊಗ್ಗುಗಳು ತುಂಬ ದೊಡ್ಡದಾಗಿ ಬರಬೇಕಾದ್ರೆ ಬಿಸಿಲಂತೂ ಬೇಕೇ ಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳು ಯಾವ ರೀತಿ ಇದೆ ಅಂತ ಹೇಳಿ, ಮೊಗ್ಗುಗಳು ಎಷ್ಟು ದೊಡ್ಡದಾಗಿ ಬರ್ತಾ ಉಂಟು ಅಂತೇಳಿ. ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.